ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ವೇಸ್ಟ್ ಅಂತ ಬಿಸಾಡೋ ಕೆಲವು ವಸ್ತುಗಳನ್ನ ಹೇಗೆಲ್ಲ ಉಪಯೋಗ ಮಾಡ್ಕೊಬೋದು, ಹಾಗೆ ಕೆಲವೊಂದು ಕೆಲಸಗಳನ್ನ ಹೇಗೆ ಮತ್ತಷ್ಟು ಈಸಿಯಾಗಿ ಸುಲಭ ಮಾಡ್ಕೊಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟಿಪ್ಪಲ್ಲಿ ಈಗ ನಾವು ಎಲ್ಲಾದರೂ ಹೊರಗಡೆ ಹೋದಾಗ ಈ ರೀತಿ ವ್ಯಾನಿಟಿ ಬ್ಯಾಗ್ಗಳಿಗೆ ಕೀಗಳನ್ನ ಹಾಕಿಟ್ಬಿಡ್ತೀವಿ. ನಾವು ಪದೇ ಪದೇ ಜಿಪ್ ತೆಗೆದು ಮೊಬೈಲ್ ತೆಗೆಯೋದಕ್ಕಾಗಲಿ ಅಥವಾ ಬೇರೆ ಏನಾದ್ರು ತೆಗೆಯೋದಕ್ಕೆ ಹೋದಾಗ ಕೀ ಎಲ್ಲಿ ಬಿದ್ದೋಗುತ್ತೋ ಅನ್ನೋ ಭಯ ಇರುತ್ತೆ. ಅದಕ್ಕೆ ಏನು ಮಾಡಬೇಕಂತ ಅಂದರೆ, ಈ ರೀತಿ ಕೀದು ರಿಂಗ್ ಇರುತ್ತಲ್ಲ, ಅದಕ್ಕೆ ಒಂದು ಸೇಫ್ಟಿ ಪಿನ್ನ ಹಾಕ್ಕೊಬೇಕು. ಅಂದರೆ ನಾವು ಸ್ಯಾರಿಗೆಲ್ಲ ಯೂಸ್ ಮಾಡ್ತೀವಲ್ಲ, ಆ ಪಿನ್ನನ್ನು ಹಾಕ್ಕೊಂಡು ಈ ರೀತಿ ವ್ಯಾನಿಟಿ ಬ್ಯಾಗ್ ಒಳಗಡೆಗೆ ಪಿನ್ ಮಾಡ್ಕೊಬೇಕು. ಕೆಲವೊಂದು ವ್ಯಾನಿಟಿ ಬ್ಯಾಗಲ್ಲಿ ಒಳಗಡೆನೂ ಒಂದು ಚಿಕ್ಕ ಜಿಪ್ ಇರುತ್ತಲ್ಲ, ಅದರಲ್ಲಿಟ್ಟರೂ ಸಹ ಇದೇ ರೀತಿ ಪಿನ್ ಹಾಕಿಡೋದ್ರಿಂದ ನಮ್ಮ ಕೈಗೆ ಈಸಿಯಾಗೂ ಸಿಗುತ್ತೆ. ಜೊತೆಗೆ ನಾವು ಪದೇ ಪದೇ ವ್ಯಾನಿಟಿ ಬ್ಯಾಗ್ನ ಓಪನ್ ಮಾಡಿದಾಗ ಕೀ ಬೀಳುತ್ತೆ ಅನ್ನೋ ಭಯ ಸಹ ಇರಲ್ಲ. ನೋಡಿ, ಈಸಿಯಾಗಿ ನಮ್ಮ ಕೈಗೆ ಸಿಕ್ಬಿಡುತ್ತೆ. ನೆಕ್ಸ್ಟ್ ಟಿಪ್ಪಲ್ಲಿ ಈಗ ಕುಂಕುಮ ಅಂತೂ ಸಾಮಾನ್ಯವಾಗಿ ಇಟ್ಟೇ ಇಡ್ತೀವಿ. ಅದರಲ್ಲೂ ಫಂಕ್ಷನ್ಸ್ ಮತ್ತು ದೇವಸ್ಥಾನ ಅಂತಂದರೆ ಕುಂಕುಮನ ಮಿಸ್ ಮಾಡದೇ ಇಡ್ತೀವಿ. ಆದರೆ ಆ ಕುಂಕುಮ ಏನಾಗುತ್ತೆ, ಬೆವರು ಬಂದಾಗ ಅಥವಾ ನಾವು ಕರ್ಚೀಫಲ್ಲಿ ಒರೆಸಿದಾಗ ಕುಂಕುಮ ಹೋಗಿಬಿಡುತ್ತೆ. ಆ ರೀತಿ ಆಗಬಾರ್ದಂದರೆ ಒಂದು ವ್ಯಾಸ್ಲಿನ ತಗೊಂಡು ಹಣೆಗೆ ಸ್ವಲ್ಪ ವ್ಯಾಸ್ಲಿನನ್ನು ಸ್ಪ್ರೆಡ್ ಮಾಡಬೇಕು. ನಮ್ಮ ಮನೇಲಿ ವ್ಯಾಸ್ಲಿನ್ ಇರಲಿಲ್ಲ, ಹಾಗಾಗಿ ಬಯೋಲಿನಲ್ಲೇ ತೋರಿಸ್ತಾ ಇದ್ದೀನಿ. ಬಯೋಲಿನ ಅಪ್ಲೈ ಮಾಡ್ಬೋದು, ಬಟ್ ಆದಷ್ಟು ವ್ಯಾಸ್ಲಿನ್ ಇದ್ದರೆ ಅದನ್ನು ಅಪ್ಲೈ ಮಾಡ್ಕೊಳ್ಳಿ. ಈ ರೀತಿ ಸ್ವಲ್ಪ ಬಯೋಲಿನ ಅಪ್ಲೈ ಮಾಡಿಕೊಂಡು ಕುಂಕುಮನ ಇಡೋದ್ರಿಂದ ಗಾಳಿ ಬಂದರೂ ಸಹ ಕುಂಕುಮ ಉದುರೋದಿಲ್ಲ. ಜೊತೆಗೆ ನೀವು ಬೆವರಲ್ಲಿ ಒರೆಸ್ದಾಗೂ ಸಹ ಕುಂಕುಮ ನೀಟಾಗಿರುತ್ತೆ, ಸ್ವಲ್ಪನೂ ಸಹ ಸ್ಪ್ರೆಡ್ ಆಗೋದಿಲ್ಲ. ಬೇಕಿದ್ರೆ ಈ ಟಿಪ್ಸ್ನ ಒಂದ್ಸಲ ಫಾಲೋ ಮಾಡಿ ನೋಡಿ. ವ್ಯಾಸ್ಲಿನ್ ಮತ್ತು ಬಯೋಲಿನಲ್ಲೇ ಇನ್ನೂ ಒಂದು ತುಂಬಾ ಯೂಸ್ಫುಲ್ ಆಗುವಂತಹ ಟಿಪ್ಸ್ನ ತೋರಿಸ್ತಾ ಇದ್ದೀನಿ. ಈ ಟಿಪ್ಸ್ ಅಂತೂ ಯಾರೆಲ್ಲ ಪರ್ಫ್ಯೂಮ್ ಯೂಸ್ ಮಾಡ್ತೀರಾ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ, ಜೊತೆಗೆ ತುಂಬ ಯೂಸ್ ಆಗುತ್ತೆ. ನಾವೀಗ ಹೊರಗಡೆ ಹೋದಾಗ ಬಾಡಿ ಮಿಸ್ಟ್ ಇರ್ಬೋದು ಅಥವಾ ಬಾಡಿ ಪರ್ಫ್ಯೂಮ್ನ ಯೂಸ್ ಮಾಡ್ತೀವಿ. ಅದು ತುಂಬ ಸಮಯ ಇರಬೇಕು, ಜಾಸ್ತಿ ಬೇಗ ಅದು ಸ್ಮೆಲ್ ಕಡಿಮೆ ಆಗಬಾರ್ದು ಅಂತ ಅಂದರೆ ನೀವು ಎಲ್ಲಿ ಬಾಡಿಗೆ ಪರ್ಫ್ಯೂಮ್ನ ಸ್ಪ್ರೇ ಮಾಡ್ತೀರಾ ಅಲ್ಲಿ ಸ್ವಲ್ಪ ವ್ಯಾಸ್ಲಿನ್ನ ಅಪ್ಲೈ ಮಾಡಿಕೊಂಡು ಪರ್ಫ್ಯೂಮ್ನ ಸ್ಪ್ರೇ ಮಾಡೋದ್ರಿಂದ ತುಂಬ ಹೊತ್ತು ಅದರ ಪರಿಮಳ ಹಾಗೇ ಇರುತ್ತೆ, ಆ ಫ್ರೆಶ್ನೆಸ್ಸು ಸಹ ಹಾಗೇ ಇರುತ್ತೆ. ಇವಾಗಂತೂ ಬೇರೆ ಬೇರೆ ರೀತಿಯಾಗಿ ಬಳೆಗಳನ್ನ ಇಡೋದಕ್ಕೆ ಅಂತಲೇ ಸ್ಟೋರೇಜ್ ಬಾಕ್ಸ್ಗಳು ಬಂದುಬಿಟ್ಟಿದೆ. ಅದನ್ನು ಕ್ಯಾರಿ ಮಾಡೋದಕ್ಕೂ ಸಹ ಬೇರೆ ಬೇರೆ ರೀತಿಯಾಗಿಯೇ ಬಾಕ್ಸ್ ಇರ್ಬೋದು, ಬ್ಯಾಗ್ಗಳಿರ್ಬೋದು ಬಂದಿದೆ. ಆದರೆ ಎಲ್ಲರ ಮನೆಯಲ್ಲೂ ಅದೇ ರೀತಿಯಾಗಿ ಬಾಕ್ಸ್ಗಳಾಗಿರ್ಬೋದು ಅಥವಾ ಆರ್ಗನೈಸರ್ ಆಗಿರ್ಬೋದು ಇರಲ್ವಲ್ಲ. ಅಂಥವ್ರು ಏನು ಮಾಡಬೇಕಪ್ಪ ಅಂದರೆ ಈ ರೀತಿಯಾಗಿ ಕೊರಿಯರ್ ಬಾಕ್ಸ್ಗಳು ಬರುತ್ತಲ್ಲ, ಚಿಕ್ಕ ಚಿಕ್ಕದಾಗಿರೋದು, ಅದನ್ನು ತೆಗೆದಿಟ್ಕೊಂಡು ಅದ್ರ ಒಳಗಡೆಗೆ ಈ ರೀತಿ ಬಳೆನ ಜೋಡಿಸಿಡೋದ್ರಿಂದ ಬಳೆಗಳು ಧೂಳಾಗೋದಿಲ್ಲ, ಜೊತೆಗೆ ಬಳೆನೂ ಸಹ ಒಡಿದೇ ಇರೋ ರೀತಿ ಕ್ಲೀನಾಗಿರುತ್ತೆ. ಅಲ್ಲದೆ ನೀವು ಎಲ್ಲರೂ ಹೊರಗಡೆ ಹೋಗ್ತಿದ್ದೀರಾ ಅಂದರೆ ಈ ಬಾಕ್ಸನ್ನು ಹಾಗೆ ಇಟ್ಕೊಂಡು ಸಹ ಕ್ಯಾರಿ ಮಾಡ್ಕೋಬೋದು. ಈ ಟಿಪ್ ಇಷ್ಟ ಆದ್ರಂತೂ ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈ ರೀತಿ ಕೀ ಚೈನ್ಗಳಿಗೆ ನಾವು ಕೀಗಳನ್ನ ಹಾಕೋದಕ್ಕೆ ತುಂಬಾ ಕಷ್ಟ ಆಗುತ್ತೆ, ಟೈಟ್ ಇರೋದ್ರಿಂದ ಹಾಕೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಅದಕ್ಕೆ ಏನು ಮಾಡಬೇಕಂತಂದರೆ ಈಗ ಖಾಲಿಯಾಗಿರುವಂತಹ ರೀಫಿಲ್ಗಳಿರುತ್ತಲ್ವ, ಅದನ್ನು ಬಿಸಾಕ್ಬಿಡ್ತೀವಿ.
ಅದನ್ನು ಈ ರೀತಿಯಾಗಿ ಈ ಕೀದು ರಿಂಗ್ ಇರುತ್ತಲ್ಲ ಅದಕ್ಕೆ ಸೇರಿಸ್ಕೊಂಡು ಕೀಗಳನ್ನ ಈಸಿಯಾಗಿ ಹಾಕೋಬೋದು. ನಾವು ಕೈಯಲ್ಲಿ ಅದನ್ನು ಅಗಲ ಮಾಡಬೇಕು ಅಥವಾ ಲೂಸ್ ಮಾಡಬೇಕಂತ ಇಲ್ಲ, ಏನಿಲ್ಲ. ಸಿಂಪಲಾಗಿ ಬೇಗ ನಾವು ಈ ಕೀ ಚೈನ್ಗೆ ಎಷ್ಟೇ ಕೀಗಳಿದ್ರೂ ಸಹ ಸೇರಿಸ್ಕೋಬೋದು. ಈ ರೀತಿಯಾಗಿ ಆರಾಮಾಗಿ ನಾವು ಕೀ ಬಂಚ್ಗೆ ಸೇರಿಸ್ಕೋಬೋದು. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈಗ ನಾವು ಯಾವುದಾದ್ರೂ ಒಂದು ದಿನಸಿಗಳನ್ನ ತಂದಿರ್ತೀವಿ, ಅದು ಪ್ಯಾಕೆಟಲ್ಲಿ ಹಾಗೆ ಉಳ್ಕೊಂಡ್ಬಿಡುತ್ತೆ. ಅದನ್ನು ಹಾಗೆ ಇಟ್ಟರೆ ಒಳಗಡೆ ಇರುವೆ ಹೋಗೋದಾಗಲಿ ಅಥವಾ ಸೊಳ್ಳೆ ಹೋಗೋದಾಗಲಿ ಏನಾದರೂ ಒಂದು ಆಗ್ತಾ ಇರುತ್ತೆ, ಅಥವಾ ನಾವೇ ಮಿಸ್ ಆಗಿ ಅದನ್ನು ಚೆಲ್ಬಿಡ್ತೀವಿ. ಆ ರೀತಿ ಆಗಬಾರ್ದಂತಂದರೆ ನಾನು ತೋರಿಸೋ ರೀತಿ ಫೋಲ್ಡ್ ಮಾಡಿಕೊಂಡು ಪೆನ್ದು ಕ್ಯಾಪ್ ಬರುತ್ತಲ್ಲ ಅದನ್ನು ಈ ರೀತಿಯಾಗಿ ಕ್ಲೀನಾಗಿ ಅದ್ರ ಒಳಗಡೆಗೆ ಸೇರಿಸಿ. ಆಗ ಪ್ಯಾಕೆಟು ಸಹ ಟೈಟಾಗಿರೋದ್ರಿಂದ ಯಾವುದೇ ರೀತಿಯಾದ ಸೊಳ್ಳೆಗಳು ಒಳಗೋಗೋದಿಲ್ಲ, ನೊಣ ಒಳಗೋಗೋದಿಲ್ಲ, ಜೊತೆಗೆ ಪ್ಯಾಕೆಟಲ್ಲಿರೋದು ಸಹ ಚೆಲ್ಲಲ್ಲ. ಈ ಟಿಪ್ಪಂತೂ ಅಡುಗೆ ಮಾಡೋರಿಗೆ ಅಥವಾ ಗೃಹಿಣಿಯರಿಗೆ ತುಂಬಾ ಯೂಸ್ ಆಗುತ್ತೆ. ನಾವೇನಾದರೂ ಶೋಧಿಸ್ಬೇಕು ಅಂತ ಜರಡಿನ ಈ ರೀತಿ ಬಟ್ಲು ಮೇಲಿಟ್ಟು ನೀರು ಅಥವಾ ಏನಾದರೂ ಹಾಕ್ತಾ ಇದ್ದಾಗ ಪದೇ ಪದೇ ಆ ಜರಡಿ ಜಾರ್ತಾ ಇರುತ್ತೆ. ಆ ರೀತಿ ಆಗಬಾರ್ದಂತಂದರೆ ಆ ಜರಡಿ ಮೇಲ್ಗಡೆ ಹೋಲ್ ಇರುತ್ತಲ್ಲ ಅದಕ್ಕೆ ಪೆನ್ ಅಥವಾ ಸ್ಪೂನ್ ಯಾವುದನ್ನಾದ್ರು ನಾನು ತೋರಿಸೋ ರೀತಿ ಹಾಕಿ ಈ ರೀತಿ ಶೋಧಿಸ್ಕೊಳ್ಳೋದ್ರಿಂದ ಟೈಟಾಗಿರುತ್ತೆ, ಸ್ವಲ್ಪನೂ ಸಹ ಜಾರ್ಕೊಳ್ಳೋದಿಲ್ಲ. ಈಸಿಯಾಗಿ ನೀವು ಬಿಸಿ ಎಣ್ಣೆ ಆಗಿರ್ಬೋದು ಅಥವಾ ಏನನ್ನಾದರೂ ಸರಿ ಸ್ಟ್ರೈನರಿಂದ ನೀವು ಶೋಧಿಸ್ಕೋಬೋದು. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಎಣ್ಣೆ ಮುಂದೆ ಕೆಲಸ ಮಾಡೋರಿಗೆ ತುಂಬಾ ಯೂಸ್ ಆಗುವಂತಹ ಟಿಪ್ಸ್ ಇದು. ಈಗ ನಾವು ಎಣ್ಣೆ ಮುಂದೆ ಬಜ್ಜಿ, ಬೋಂಡ, ಪೂರಿ ಏನಾದರೂ ಮಾಡಿದಾಗ ಸ್ವಲ್ಪನಾದರೂ ನಮಗೆ ಎಣ್ಣೆ ಈ ರೀತಿಯಾಗಿ ಆರ್ತಾ ಇರುತ್ತೆ, ಅಥವಾ ಒಗ್ಗರಣೆ ಹಾಕಿದಾಗಲೂ ಸಹ ಈ ರೀತಿ ಆರ್ತಾ ಇರುತ್ತೆ. ಆ ಥರ ಆಗಬಾರ್ದಂತಂದರೆ ಒಂದು ವಾಟ್ರ್ ಬಾಟ್ಲು ಬರುತ್ತಲ್ಲ, ದಪ್ಪ ಇರುವಂಥದ್ದು, ಅಂದರೆ 2 ಲೀಟರ್ ವಾಟ್ರ್ ಬಾಟ್ಲನ್ನ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಈ ಸ್ಟ್ರೈನರ್ ಒಳಗೆ ಸೇರಿಸೋದ್ರಿಂದ ಕೈಗೆ ಎಣ್ಣೆನೂ ಸಹ ಆರೋದಿಲ್ಲ, ಜೊತೆಗೆ ಸೇಫ್ಟಿಯಾಗಿಯೂ ಸಹ ಇರುತ್ತೆ. ಬೇಕಿದ್ದರೆ ಈ ಟಿಪ್ಸ್ನ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ನೀವು ಸಣ್ಣದಾಗಿರುವಂತಹ ಜರಡಿನ ಯೂಸ್ ಮಾಡಿದ್ರೆ 10 ರುಪೀಸ್ 20 ರುಪೀಸ್ ಬಾಟಲ್ ಬರುತ್ತಲ್ಲ, ಅದನ್ನು ಹಾಕೊಳ್ಳಿ, ಆಗ ಟೈಟಾಗಿ ಕೂರುತ್ತೆ. ಇನ್ನು ನೆಕ್ಸ್ಟ್ ಟಿಪ್, ಲಾಸ್ಟ್ ಟಿಪ್ಪಲ್ಲಿ ಈಗ ನಾವು ಈ ಛತ್ರಿಗಳನ್ನೆಲ್ಲ ಈ ರೀತಿ ಯೂಸ್ ಮಾಡ್ತಾ ಇರ್ತೀವಿ, ಅದಕ್ಕೆ ಹಾಕಿರುವಂತಹ ಬಟನ್ ಏನಿರುತ್ತೆ ಅದು ಕಟ್ಟಾಗ್ಬಿಟ್ಟಿರುತ್ತೆ. ಅದು ಕಟ್ಟಾಯ್ತಂದರೆ ನಾವು ಛತ್ರಿನೆಲ್ಲ ಇಡೋದಕ್ಕೆ ಅಷ್ಟು ಕ್ಲೀನಾಗಿ ಕಾಣಿಸಲ್ಲ. ಅದಕ್ಕೆ ಏನು ಮಾಡಬೇಕಂದ್ರೆ ಈ ರೀತಿಯಾಗಿ ಒಂದು ಮೆಟಲ್ ಬಳೆನ ಈ ಕೊಡೆ ಅಥವಾ ಛತ್ರಿ ಒಳಗಡೆ ಸೇರಿಸಿದ್ರೆ ಕ್ಲೀನಾಗಿರುತ್ತೆ, ಸ್ವಲ್ಪನೂ ಸಹ ಹರಡ್ಕೊಳ್ಳೋದಿಲ್ಲ, ರೌಂಡ್ ಶೇಪಲ್ಲಿ ಕ್ಲೀನಾಗಿ ಬರುತ್ತೆ. ಆದಷ್ಟು ಮೆಟಲ್ ಬಳೆನ ಯೂಸ್ ಮಾಡಿ, ಗಾಜಿನ ಬಳೆ ಆದರೆ ಕೆಳಗೆ ಬಿದ್ದರೆ ಒಡೆದೋಗುತ್ತೆ, ಅದಕ್ಕೋಸ್ಕರ. ಸೊ ನೋಡಿದ್ರಲ್ವ, ಇವತ್ತಿನ ಎಲ್ಲ ಟಿಪ್ಸ್ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಸ್ನ ಲೈಕ್ ಮಾಡಿ. Thank you.